ಆಚಾರ್ಯ ಚಾಣಕ್ಯರನ್ನು ಇಪ್ಪತ್ತನೇ ಶತಮಾನದ ಅತ್ಯಂತ ಜ್ಞಾನವುಳ್ಳ ಮತ್ತು ವಿದ್ಯಾವಂತ ವ್ಯಕ್ತಿಗಳಲ್ಲಿ ಒಬ್ಬರೆಂದು ಪರಿಗಣಿಸಲಾಗಿದೆ. ತಮ್ಮ ಅನುಭವಗಳಿಂದ ಅವರು ಕುಟುಂಬ, ಸಮಾಜ, ದೇಶ, ಸೈನ್ಯ ಮತ್ತು ವಿದೇಶಾಂಗ ನೀತಿ ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ಅದ್ಭುತ ಜ್ಞಾನವನ್ನು ಗಳಿಸಿದ್ದರು. ತಮ್ಮ ಅನುಭವದ ಆಧಾರದ ಮೇಲೆ ಆಚಾರ್ಯ ಚಾಣಕ್ಯರು ತಮ್ಮ ಜೀವಿತಾವಧಿಯಲ್ಲಿ ಹಲವು ರೀತಿಯ ನೀತಿಗಳನ್ನು ರಚಿಸಿದ್ದರು. ಅವರು ಅರ್ಥಶಾಸ್ತ್ರ ಎಂಬ ಪುಸ್ತಕವನ್ನು ಬರೆದರು. ಈ ಪುಸ್ತಕವು ನಂತರ ಚಾಣಕ್ಯ ನೀತಿ ಎಂದು ಪ್ರಸಿದ್ಧವಾಯಿತು. ಯಾವುದೇ ಒಬ್ಬ ವ್ಯಕ್ತಿಯು ಚಾಣಕ್ಯ ಹಾಕಿಕೊಟ್ಟ ನೀತಿಗಳನ್ನು ಅನುಸರಿಸಿದರೆ ಮತ್ತು ಅವರ ಹಾದಿಯಲ್ಲಿ ನಡೆದರೆ ಆ ವ್ಯಕ್ತಿಗೆ ಯಶಸ್ಸು ಖಂಡಿತ ಎನ್ನಲಾಗುತ್ತದೆ. ಇದರ ಮಧ್ಯೆ ಆಚಾರ್ಯ ಚಾಣಕ್ಯರು ಐದು ಸ್ಥಳಗಳಿಗೆ ಹೋಗಬೇಡಿ ಎಂದು ಸಲಹೆ ನೀಡಿದ್ದಾರೆ. ಈ ಐದು ಸ್ಥಳಗಳಲ್ಲಿ ನೀವು ನಷ್ಟವನ್ನು ಹೊರತುಪಡಿಸಿ ಏನನ್ನೂ ಗಳಿಸುವುದಿಲ್ಲ ಎಂದು ಅವರು ಹೇಳಿದ್ದಾರೆ. ಮೊದಲನೆಯದಾಗಿ, ಎಲ್ಲಿ ಗೌರವವಿಲ್ಲವೋ ಅಲ್ಲಿಗೆ ಹೋಗಬಾರದು. ಪ್ರತಿಯೊಬ್ಬ ವ್ಯಕ್ತಿಯೂ ಎಲ್ಲೆಡೆ ಗೌರವವನ್ನು ಪಡೆಯಲು ಬಯಸುತ್ತಾನೆ. ಇದರಿಂದಾಗಿ ಒಬ್ಬರು ಒಳ್ಳೆಯದನ್ನು ಅನುಭವಿಸುವುದು ಮಾತ್ರವಲ್ಲದೆ ಅವರ ಆತ್ಮವಿಶ್ವಾಸವೂ ಹೆಚ್ಚಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಮಾತುಗಳನ್ನು ನಿರ್ಲಕ್ಷಿಸುವ ಸ್ಥಳಕ್ಕೆ ನೀವು ಹೋದರೆ ಪ್ರತಿಯೊಂದು ಸಣ್ಣ ವಿಷಯಕ್ಕೂ ನಿಮ್ಮನ್ನು ಅವಮಾನಿಸಲಾಗುತ್ತದೆ ಅಥವಾ ಅಪಹಾಸ್ಯ ಮಾಡಲಾಗುತ್ತದೆ. ಹಾಗಾಗಿ ಅಂತಹ ಸ್ಥಳದಲ್ಲಿ ವಾಸಿಸುವುದನ್ನು ಮೂರ್ಖತನ ಎಂದು ಕರೆಯಲಾಗುತ್ತದೆ. ಎರಡನೆಯದಾಗಿ, ನಿಮಗೆ ಪರಿಚಯಸ್ಥರು ಇಲ್ಲದಿರುವಲ್ಲಿ ಹೋಗಬಾರದು. ಉದ್ಯೋಗಕ್ಕಾಗಿ ಹೊಸ ಸ್ಥಳಗಳಿಗೆ ಹೋಗುವುದು ಹೊಸದೇನಲ್ಲ. ಆದರೆ ಅಲ್ಲಿಗೆ ಹೋಗುವ ಮೊದಲು ನಿಮಗೆ ಸಹಾಯ ಮಾಡಲು ಯಾರಾದರೂ ಇದ್ದಾರೆಯೇ ಎಂದು ನೀವು ಪರಿಶೀಲಿಸಬೇಕು. ಹಾಗಾಗದೇ ಇದ್ದರೆ ನೀವು ತೊಂದರೆಯಲ್ಲಿ ಏಕಾಂಗಿಯಾಗಿ ಉಳಿಯುತ್ತೀರಿ. ಆದ್ದರಿಂದ ನಿಮ್ಮ ಸ್ನೇಹಿತರು ಅಥವಾ ಸಂಬಂಧಿಕರು ವಾಸಿಸದ ಸ್ಥಳದಲ್ಲಿ ನೀವು ಹೆಚ್ಚು ಕಾಲ ಇರಬಾರದು. ಮೂರನೆಯದಾಗಿ, ಶಿಕ್ಷಣಕ್ಕೆ ಸೂಕ್ತವಾದ ವಾತಾವರಣವಿಲ್ಲದಿರುವಲ್ಲಿ ಇರಬಾರದು. ಶಿಕ್ಷಣವು ಯಾವುದೇ ವ್ಯಕ್ತಿಯ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುವುದಲ್ಲದೆ ವ್ಯಕ್ತಿಯ ಚಿಂತನೆಯನ್ನು ವಿಸ್ತರಿಸುವಲ್ಲಿಯೂ ಸಹಾಯ ಮಾಡುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಶಿಕ್ಷಣಕ್ಕೆ ಯಾವುದೇ ಪ್ರಾಮುಖ್ಯತೆ ನೀಡದ ಸ್ಥಳಕ್ಕೆ ಹೋದರೆ ಅದು ನಿಮ್ಮನ್ನು ಮುಂದೆ ಸಾಗಿಸುವ ಬದಲು ಹಿನ್ನಡೆಗೆ ತಳ್ಳಬಹುದು. ಆದ್ದರಿಂದ ಅಂತಹ ಸ್ಥಳದಲ್ಲಿ ನೆಲೆಸಬಾರದು. ನಾಲ್ಕನೆಯದಾಗಿ, ಸಂಸ್ಕೃತಿಯ ಕೊರತೆ ಇರುವಲ್ಲಿ ಕಾಲಿಡಬಾರದು. ಆಚಾರ್ಯ ಚಾಣಕ್ಯರ ಪ್ರಕಾರ ಜನರು ಸಂಸ್ಕೃತಿಯ ಕೊರತೆಯನ್ನು ಹೊಂದಿರುವಲ್ಲಿ ಅವರು ಪರಸ್ಪರ ಮೋಸಗೊಳಿಸುತ್ತಾರೆ. ಅವರು ಒಬ್ಬರಿಗೊಬ್ಬರು ಸುಳ್ಳು ಹೇಳಿ ಒಬ್ಬರನ್ನೊಬ್ಬರು ಕೆಡವಲು ಸಂಚು ರೂಪಿಸುತ್ತಾರೆ. ನೀವು ಅಂತಹ ಸ್ಥಳಕ್ಕೆ ಎಂದಿಗೂ ಹೋಗಬಾರದು ಅಥವಾ ಅಲ್ಲಿ ನಿಮ್ಮ ಮನೆ ಕಟ್ಟುವ ಬಗ್ಗೆಯೂ ಯೋಚಿಸಬಾರದು. ಅಂತಹ ಸ್ಥಳಗಳಲ್ಲಿ ನಷ್ಟವನ್ನು ಅನುಭವಿಸಬೇಕಾಗಬಹುದು ಎಂದಿದ್ದಾರೆ. ಐದನೆಯದಾಗಿ, ಎಲ್ಲಿ ಉದ್ಯೋಗವಿಲ್ಲವೋ ಅಲ್ಲಿ ಇರಬಾರದು. ಆಚಾರ್ಯ ಚಾಣಕ್ಯರ ಪ್ರಕಾರ ಉದ್ಯೋಗಾವಕಾಶವಿಲ್ಲದ ಸ್ಥಳಕ್ಕೆ ಹೋಗುವುದು ನಿಷ್ಪ್ರಯೋಜಕ.
ಆ ಸ್ಥಳ ಎಷ್ಟೇ ಸುಂದರವಾಗಿದ್ದರೂ ಅಲ್ಲಿ ನಿಮಗೆ ಯಾವುದೇ ಉದ್ಯೋಗ ಅಥವಾ ವ್ಯಾಪಾರ ಅವಕಾಶಗಳು ಸಿಗದಿದ್ದರೆ ಅಲ್ಲಿ ವಾಸಿಸುವುದು ನಿಷ್ಪ್ರಯೋಜಕವಾಗುತ್ತದೆ. ಅಂತಹ ಸ್ಥಳಗಳನ್ನು ಆದಷ್ಟು ಬೇಗ ಬಿಡಬೇಕು. ಅಂತಹ ಸ್ಥಳದಲ್ಲಿ ನೀವು ಕೇವಲ ಸುತ್ತಾಡಬಹುದು ಅಷ್ಟೇ. ಹೀಗೆ ಈ ಐದು ಸ್ಥಳಗಳ ಬಗ್ಗೆ ಆಚಾರ್ಯ ಚಾಣಕ್ಯರು ಒಬ್ಬ ಮನುಷ್ಯನಿಗಾಗುವ ಲಾಭ ನಷ್ಟಗಳ ಬಗ್ಗೆ ವಿವರಿಸಿದ್ದಾರೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂಬುದನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ.